ಹೇಳಿ ಸರ್, ನಮ್ಗೆ ಐಡಿಯಾ ಕೊಡಿ ಸರ್, ಅದನ್ನು ಮಾಡ್ತೀವಿ ಸರ್. ಒಂದು ಹೊಸ ಪ್ರಯತ್ನ ಖಂಡಿತವಾಗ್ಲೂ ಮಾಡ್ತೀವಿ ನಾವು. ನನಗೆ ಅಂದರೆ ಜನಗಳಿಗೆ ತಲುಪಬೇಕು. ಬಟ್ ಫಸ್ಟು ಏನು ನಾವು ಶುಕ್ರವಾರ ಅಂತ ರಿಲೀಸ್ ಮಾಡ್ತೀವಿ, ಒಂದು ಇಷ್ಟ ಆಯಿತು ಜನಗಳಿಗೆ ಅಂತ ಒಂದು ಅಭಿಪ್ರಾಯ ಆಚೆ ಬಂತು ಅಂತಂದರೆ, ಏ ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ ಮೂವಿ ಅಂತ ಮೇಯ್ನ್ ಫಸ್ಟ್ ಬರೋದೇ ಹೆಂಗಸ್ರ ಬಾಯಿಂದ. ಅದನ್ನು ಅದು ಅದು ಬಂತು ಅಂತಂದರೆ ನೆಕ್ಸ್ಟ್ ಡೇ ಆ್ಯಕ್ಚುಲಿ ಮನೆಯಿಂದ ಆಚೆ ಬರ್ತಾರೆ. ಎಲ್ಲರಿಗೂ ಇವತ್ತು ಎಂಟರ್ಟೈನ್ಮೆಂಟ್ ಅನ್ನೋದು ಅವಶ್ಯಕತೆ. ಈ ನಮ್ಮ ಮನೆಯಲ್ಲೇ ತಗೊಳ್ಳಿ, ಇನ್ನು ಯಾರ ಮನೆಯಲ್ಲೇ ತಗೊಳ್ಳಿ, ನಾವೇನೇ ಟಿವಿ ಮುಂದೆ ಕೂತ್ಕೊಂಡ್ರು ಯಪ್ಪ ಈ ಮನೆ ಸಾಕಾಗ್ಬಿಟ್ಟಿದೆ, ಒಂದು ರೌಂಡ್ ಆಚೆ ಹೋಗ್ಬೇಕು ಅಂತ ಕಾಯ್ತಾ ಇರ್ತೀವಿ. ಆಚೆ ಎಲ್ಲಿಗೆ ಹೋಗ್ತಾರೆ? ಅದನ್ನು ಅದು ಎಂಟರ್ಟೈನ್ಮೆಂಟ್ ಬೇಕು. ಒಂದು 2 ಅವರ್, ಒಂದು 2 ಅವರ್ಸ್ ಕೂತ್ಕೊಂಡು ಮೂವಿ ಮಾಡೋವಂಥ ಒಂದು ಅವಕಾಶ ಸಿಕ್ತು ಅಂತಂದರೆ ಖುಷಿ ಆಗುತ್ತೆ. ಅದನ್ನು ಒಂದು ಒಳ್ಳೆ ಸಿನಿಮಾ ಇದೆ ಅಂತ ಒಂದು ಹೆಸರು ಬಂದರೆ, ಒಂದು ಜನಗಳ ಅಭಿಪ್ರಾಯ ಬಂತು ಅಂದರೆ, ಈ ಮೂವಿ ನೋಡೋಣ ಚೆನ್ನಾಗಿದೆ ಅಂತ ಅಂತ ಬರ್ತಾರೆ. ಆ ಥರ ಬಂದು ನೋಡೋ ಥರ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ. ಅದಕ್ಕೆ ನಿಮ್ಮಗಳ ಸಪೋರ್ಟ್ ಬೇಕು. ಎಲ್ಲ ಜನಗಳು ಬಂದು ನೋಡಿ ಹರಸಿದ್ರೆ ಇನ್ನೂ ಮುಂದಕ್ಕೆ ಇನ್ನೂ ಒಳ್ಳೆ ಬೆಳವಣಿಗೆ ಆಗುತ್ತೆ ಅಂತ ನಾನು. ಅಥವಾ ಏನಾಗಿದೆ, ನಮ್ಮ ಆಡಿಯನ್ಸ್ ಮನಸ್ಥಿತಿನೇ ಏನೋ ವಿಚಿತ್ರ ಆಗಿದೆ ಫುಲ್. ಅಂದರೆ ಅದು ಕ್ವಾಲಿಟಿ ಅಕ್ಸೆಪ್ಟೆನ್ಸು ಇನ್ನೊಂದು ಇನ್ನೊಂದು ಬರ್ತಾ ಇಲ್ಲ. ಆದರೆ ಪ್ಯಾಷನ್ ಅನ್ನೋದಿದೆಯಲ್ಲ, ಯಾವ ಮನುಷ್ಯನೂ ನಿಲ್ಲಿಸ. ಇವತ್ತು ನೋಡಿ, ಪ್ರತಿ ವಾರ ನಿಮಗೆ 15ರಿಂದ 22 ಪಿಕ್ಚರ್ ರಿಲೀಸ್ ಆಗುತ್ತೆ. ಅದರಲ್ಲಿ ಕನ್ನಡನೇ 7ರಿಂದ 10 ಪಿಕ್ಚರ್ ಇರುತ್ತೆ ಎವ್ರಿ ವೀಕ್. ಗೊತ್ತೇ ಆಗಲ್ಲ ನಮಗೆ ಎಲ್ಲಿ ಎಲ್ಲಿತ್ತಪ್ಪ ಈ ಪಿಕ್ಚರ್ ಅಂತ ಗೊತ್ತಿಲ್ಲ, ಯಾರು ಶೂಟ್ ಮಾಡಿದ್ರು ಅಂತ ಗೊತ್ತಾಗಲ್ಲ, ಯಾರು ಹೀರೋಯಿನ್ ಅಂತ ಗೊತ್ತಾಗಲ್ಲ. ಆದರೆ ಆ ಥರ ಆಗಿದೆ. ಎಲ್ಲರಿಗೂ ಪ್ಯಾಷನ್ ಇದೆ ಸಿನಿಮಾ ಜಗತ್ತೊಳಗಡೆ. ಬಟ್ ಇಲ್ಲಿ ಸಿನಿಮಾ ಜಗತ್ತಲ್ಲಿ ಆ ಪ್ಯಾಷನ್ನನ್ನು ಅಭಿವ್ಯಕ್ತ ಮಾಡಿಕೊಂಡು ಉಳ್ಕೊಂಡು ಅದನ್ನು ಮುಂದುವರ್ಸ್ಕೊಂಡು ಹೋಗೋದಿದೆಯಲ್ಲ, ಅದು ಚಾಲೆಂಜಿಂಗ್. ಅದನ್ನು ಅದು ಇವತ್ತು ಏನು ಮಾರ್ಕೆಟ್ ಕೇಳುತ್ತೆ, ಸಿನಿಮಾ ಏನು ಕೇಳುತ್ತೆ, ಆಡಿಯನ್ಸ್ ಏನು ಕೇಳ್ತಾರೆ, ಆ ನಿಟ್ಟಿನಲ್ಲಿ ಈಗ ನೋಡಿ, ಈಗ ನಮಗೆ ಈ ಕೆಲವೊಂದು ಹೇಳ್ದಂಗೆ ಆನ್ಲೈನಲ್ಲಿ ನಮಗೆ ಒಂದು ಮೂವಿನ ಸೇಲ್ ಮಾಡ್ತೀವಿ ಅಂತಂದರೆ ಅವರು 1 CR ಒಳಗಡೆ ಇದ್ದರೆ ಮೂವಿ ತೊಗೊಳಲ್ಲ ಅಂತಾರೆ. ಯಾಕೆಂದರೆ ಕ್ಯಾಮ್ರಾ ಕ್ವಾಲಿಟಿ ಇರಲ್ಲ, ಇನ್ನೊಂದಿರಲ್ಲ, ಇನ್ನೊಂದಿರಲ್ಲ, ಈ ಥರದ್ದೆಲ್ಲ ಕಮೆಂಟ್ಸ್ ಇದೆ. ಅದನ್ನು ಅದು ಅಮೆಝಾನ್ ಆಗಲಿ ಇನ್ನೊಂದಾಗಲಿ ಭಾಳ ಕಡಿಮೆ ಇದ್ದರೆ ತೊಗೊಳಲ್ಲ ಬಡ್ಜೆಟ್ ಅದನ್ನು. ಅದು ಸ್ವಲ್ಪ ಬಡ್ಜೆಟ್ ಚೆನ್ನಾಗಿದ್ದರೆ ಕ್ವಾಲಿಟಿ ಚೆನ್ನಾಗಿರುತ್ತೆ ಅನ್ನೋದು ಅವ್ರ ಕಾನ್ಸೆಪ್ಟ್ ಅದನ್ನು ಅದು. ಹಾಗಾಗಿ ನಾವು ಭಾಳ ಕಡಿಮೆಲಿ ಬಂದರೆ ನಾವು ಆಡಿಯನ್ಸನ್ನು ಮೆಚ್ಕೊಳ್ಳೋಕೆ ಅಂದರೆ ನಮ್ಮ ನಮ್ಮ ಟ್ರೂಪ್ ಏನು ಫಸ್ಟ್ ಡೇ ಸೆಕೆಂಡ್ ಡೇ ನಮ್ಮವ್ರು ಜನ ತುಂಬಿಸ್ತೀವಿ ಇವತ್ತು ಥಿಯೇಟ್ರ್ ಒಳಗಡೆ, ಅಷ್ಟು ಜನ ಬಿಟ್ಟರೆ ಯಾರೂ ಬರ್ತಾ ಇಲ್ಲ, ಈ ಥರ ಇದಾಗಿದೆ. ಹಾಗಾಗಿ ನಾವು ಅದನ್ನೆಲ್ಲ ನಾನು ಅರ್ಥ ಮಾಡ್ಕೊಂಡು ಇವತ್ತು ನಾನು ಸ್ವಲ್ಪ ಬೇರೆ ಥರ ಜಾನರಲ್ಲಿ ಸ್ವಲ್ಪ ಹೆವಿ ಇನ್ವೆಸ್ಟ್ಮೆಂಟಲ್ಲಿ ಬಂದಿದ್ದೀವಿ. ಮೂವಿ ಒಂದು ಆ್ಯಕ್ಷನ್ ಮೂವಿ ಓರಿಯೆಂಟೇಷನ್ ಇದೆ, ಪ್ಲಸ್ ರಾಮ್ಕಾಮ್ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ. ಇವತ್ತು ಕೂತ್ಕೊಂಡು ನೋಡಿರೋ ಚಾನಲ್ನವ್ರು ಬಂದು ಕೂತ್ಕೊಂಡು ನೋಡ್ಬೋದು. ನಮಗೆ ಅಮೆಝಾನ್ನು ಇನ್ನೊಬ್ರು ಇನ್ನೊಬ್ರು ಕೂತ್ಕೊಂಡ್ರು ಕೂಡ ನಾನು ಬೈ ಮಾಡ್ಬೋದು, ಇದನ್ನ ಮೂವಿ ಚೆನ್ನಾಗಿದೆ ಅನ್ನೋ ಆ ರೇಂಜಿಗೆ ಮಾಡಿದ್ದೀವಿ ಸಿನಿಮಾನ. ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ನನ್ನ ಪಿಕ್ಚರು ಆ ಥರ ಒಂದು ಆಗಬಾರ್ದು ಅಂತ ಅಂದ್ಬಿಟ್ಟು ಭಾಳ ನೀಟಾಗಿ ಎಲ್ಲೂ ಕೊರತೆ ಆಗದಿರೋ ಹಾಗೆ ಸ್ವಲ್ಪ ತೊಂದರೆ ಅನ್ಸಿದ್ದನ್ನೆಲ್ಲ ಮತ್ತೆ ಟ್ರಿಮ್ ಮಾಡ್ಕೊಂಡೆಲ್ಲ ಮತ್ತೆ ನೀಟಾಗಿ ರೆಡಿ ಮಾಡ್ಕೊಂಡು ಬಂದಿದ್ದೀವಿ. ಚೆನ್ನಾಗಿದೆ. ನಾನು ಧೈರ್ಯವಾಗಿ ಹೇಳ್ಕೊತೀನಿ, ನಾಳೆ ನೀವು ಕುತ್ಕೊಂಡು ನೋಡಿದಾಗ ಕೂಡ ನಿಮಗೂ ಅನ್ಸುತ್ತೆ this good movie, ಚೆನ್ನಾಗಿದೆ. ಯಾವುದನ್ನು ಅತಿಯಾಗಿ ಹೇಳಲಿಕ್ಕೆ ಹೋಗಿಲ್ಲ, ಯಾವುದನ್ನು ಕಡಿಮೆ ಹೇಳಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.